ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು Patiala pant, normal Patiala pant, heavy heavy Patiala pant ಅಲ್ಲ, ನಾರ್ಮಲ್ ಪಟಿಯಾಲ ಪ್ಯಾಂಟ್. ಡ್ರೆಸ್ ಪೀಸ್ಗಳಲ್ಲಿ ಏನು ಪೀಸ್ ಬರುತ್ತೆ ಎರಡು ಮೀಟ್ರ್ ಪ್ಯಾಂಟ್ಗೆ ಅಂತ, ಸೊ ಆ ಪ್ಯಾಂಟಲ್ಲಿ ಮಾಡುವಂಥ ಪಟಿಯಾಲ ಪ್ಯಾಂಟ್ನ ಕಟಿಂಗ್ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ ಬೇಸಿಕ್ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ ಇದರಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ ಈ ಪ್ಯಾಂಟು. ಆ್ಯಕ್ಚುಲಿ ಪಟಿಯಾಲ ಪ್ಯಾಂಟು ತುಂಬ ಟ್ರೆಂಡು ಇದೇ. ಬಟ್ಟೆ ಒಂದು ಮೂರುವರೆ ನಾಲ್ಕು ಮೀಟ್ರಷ್ಟಿಟ್ಟು ಹೆವಿ ಪಟಿಯಾಲ ಪ್ಯಾಂಟ್ ಮಾಡಿಕೊಂಡ್ರೆ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ನಾರ್ಮಲ್ ಪಟಿಯಾಲ ಪ್ಯಾಂಟ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಡ್ರೆಸ್ ಪೀಸಲ್ಲಿ ಬಂದಿರುವಂಥ ಪ್ಯಾಂಟು. ಸೊ ಆಲ್ರೆಡಿ ಇದ್ರ ಟಾಪ್ನ boat neck cutting, boat neck kurti cutting ಒಂದು ವಿಡಿಯೋ, ಸ್ಟಿಚಿಂಗ್ ಒಂದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ಕುರ್ತಿ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಬೇಕು ಸೊ ಅಂಥವ್ರು ನೋಡ್ಬೋದು. ಸೊ ಅದನ್ನು ಎರಡು ಪಾರ್ಟ್ ಮಾಡಿ ಹಾಕಿದ್ದೀನಿ ವಿಡಿಯೋನ. ಸೊ ಇದು ಒಂದೇ ಪಾರ್ಟಲ್ಲಿ ಕಟಿಂಗ್ ಸ್ಟಿಚಿಂಗ್ ಎರಡು ಒಂದೇ ಪಾರ್ಟಲ್ಲಿ ಹಾಕ್ತಾ ಇದ್ದೀನಿ. ಸೊ ಹೇಗಂದರೆ ಇದ್ರ ಕಟಿಂಗ್ ತುಂಬ ಈಸಿ, ಕಟಿಂಗಲ್ಲಿ ಏನಿಲ್ಲ, ಸ್ಟಿಚಿಂಗು ಈಸಿನೇ, ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಸೊ ಟಾಪಿಕ್ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ಎರಡು ಮೀಟ್ರ್ ಏನು ಬಟ್ಟೆ ಕೊಟ್ಟಿದ್ದಾರೆ, ಸೊ ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಹಾಕೊಂಡಿದ್ದೀನಿ. ನೋಡಿ, ಎಡ್ಜ್ ವೈಸ್ ಹಾಕೊಳ್ಬೇಕು. ಎಡ್ಜ್ ವೈಸ್ ಹಾಕೊಂಡ್ರೆ ನನಗೆ ಈ ಅಗಲ ಅನ್ನೋದು ಕಡಿಮೆ ಬಂದ್ಬಿಡುತ್ತೆ. ಸೊ ಈ ರೀತಿ ಫೋಲ್ಡ್ ಮಾಡಿ ಹಾಕೊಂಡಿದ್ದೀನಿ. ಅಗಲ ನೀವು ಯಾವ ರೀತಿ ಬಟ್ಟೆ ಫೋಲ್ಡ್ ಮಾಡಿ ಹಾಕೊಳ್ತೀರಾ ಅಂದರೆ ಅಗಲ ನಿಮಗೆ ಜಾಸ್ತಿ ಬರಬೇಕು. ಸೊ ಈ ಈ ರೀತಿ ಅಗಲ ಜಾಸ್ತಿ ಬರೋ ಥರ ನೀವು ಬಟ್ಟೆನ ಫೋಲ್ಡ್ ಮಾಡಿ ಹಾಕೊಳ್ಬೇಕು. ಸೊ ಈ ರೀತಿ ಬಟ್ಟೆ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಫಸ್ಟಿಗೆ ನೋಡಿ, ಇಲ್ಲಿ ಲೆವೆಲಲ್ಲಿ ಇರಲಿ, ಲೆವೆಲಾಗಿ ಕಟ್ ಮಾಡ್ಕೊಳ್ಳಿ. ಸೊ ಇದು ಲೆವೆಲಲ್ಲಿ ಇದೆ, ಸೊ ಏನು ಏರುಪೇರಿಲ್ಲ. ಸೊ ಬಾಟಮ್ ಸೈಡಿಂದ, ಯಾಕಂದರೆ ಇಲ್ಲಿ ಕ್ಲೋಸ್ ಇದೆ, ಏನಕ್ಕಾದ್ರೂ ಬಟ್ಟೆ ಮಿಕ್ಕಿದ್ರೆ ನಮಗೆ ಇಲ್ಲಿ ಕ್ಲೋಸ್ ಇದೆಯಲ್ಲ, ಸ್ವಲ್ಪ ಅಗಲವಾಗಿ ಸಿಗುತ್ತೆ ಬಟ್ಟೆ, ಏನಕ್ಕಾದ್ರೂ ಯೂಸ್ ಆಗುತ್ತೆ. ಸೊ ಇಲ್ಲಿಂದ ಬಾಟಮಿಂದ ಇವ್ರದ್ದು ಪ್ಯಾಂಟ್ನ ಉದ್ದ, ಸೊ ಎಷ್ಟು ಇವ್ರದ್ದು ಪ್ಯಾಂಟ್ನ ಉದ್ದ ಬಂದು ನಲ್ವತ್ತು ಇಂಚು. ಸೊ ಇವ್ರದ್ದು ಪ್ಯಾಂಟಿನ ಉದ್ದ ಬಂದು ನಲ್ವತ್ತೊಂದು ಇಂಚು. ಸೊ ಅದರಲ್ಲಿ ಎಂಟು ಇಂಚು ಮೇಲ್ಗಡೆ ಪಟ್ಟಿ ಇರುತ್ತೆ, ಅಂದರೆ ಬಾಕ್ಸ್ ಟೈಪ್ ಮೇಲ್ಗಡೆ ನಾವು ಕಟ್ತೀವಲ್ಲ ಲಾಡಿ ದಾರ ಎಲ್ಲ, ಸೊ ಅಲ್ಲಿ ಒಂದು ಬಾಕ್ಸ್ ಬರುತ್ತೆ, ಅಲ್ಲಿ ಅಟ್ಯಾಚ್ ಬರುತ್ತೆ. ಸೊ ಆ ಪೋರ್ಷನ್ ಎಂಟು ಇಂಚು ಉದ್ದಕ್ಕೆ ತಗೊಳ್ತಾ ಇದ್ದೀನಿ. ಸೊ ನಲ್ವತ್ತು ಇಂಚಲ್ಲಿ ಎಂಟು ಇಂಚನ್ನ ಮೈನಸ್ ಮಾಡಬೇಕು. ಸೊ ಅದನ್ನು ನಾವು ಸಪ್ರೇಟಾಗಿ ಮಾಡ್ಕೊಳ್ತೀವಿ. ಸೊ ನಲ್ವತ್ತು ಇಂಚಲ್ಲಿ ಎಂಟು ಇಂಚ ಮೈನಸ್ ಮಾಡಿದ್ರೆ ಸೊ ಮಿಕ್ಕಿದೆಷ್ಟು ಮೂವತ್ತೆರಡು ಇಂಚ್ ಆಗುತ್ತೆ. ಮೂವತ್ತೆರಡು ಇಂಚಿಗೆ ಕೆಳಗಡೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಮೇಲ್ಗಡೆ ಅವೇನು ನಾವೇನು ಬಾಕ್ಸ್ ಪಟ್ಟಿ ಪೀಸ್ ಮಾಡ್ಕೊಳ್ತೀವಿ, ಸೊ ಅದನ್ನು ಅಟ್ಯಾಚ್ ಮಾಡ್ಕೊಳ್ಳಿಕ್ಕೆ ಅರ್ಧ ಇಂಚು, ಕೆಳಗಡೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಒಂದೂವರೆ ಇಂಚು. ಸೊ ಟೋಟಲ್ ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಅಂದರೆ ಮೂವತ್ತೆರಡು ಇಂಚಿಗೆ ಎರಡು ಇಂಚು ಸೇರಿಸಿ ಮೂವತ್ತ್ನಾಲ್ಕು ಇಂಚು ಉದ್ದ ತಗೊಳ್ಬೇಕು. ಸೊ ನೋಡಿ, ಮೂವತ್ತ್ನಾಲ್ಕು ಇಂಚು ಇಲ್ಲಿಗೆ ಬರ್ತಾ ಇದೆ.
ಸೊ ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳೋಣ. ಸೊ ಈ ರೀತಿ ಲೈನ್ ಹಾಕೊಂಡು ನೋಡಿ, ಇದು ಫೋಲ್ಡೆಡ್ ಇದೆ. ಸೊ ಬಟ್ಟೆ ಸ್ವಲ್ಪ ಅಗಲಕ್ಕೆ ಸಿಗ್ತಾ ಇದೆ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಇದು. ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಉದ್ದ ಆಯಿತು. ಸೊ ಗೊತ್ತಾಯ್ತಲ್ಲ ಉದ್ದ ಹೇಗೆ ತಗೊಳ್ಬೇಕಂತ. ಸೊ ಉದ್ದ ಆಯಿತು. ಸೊ ಇವಾಗ ಬಟ್ಟೆ ಅಗಲ ಇದೆ. ಸೊ ಇಷ್ಟು ಬಟ್ಟೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಇಪ್ಪತ್ತೆರಡು ಇಂಚಿದೆ. ಸೊ ಇವ್ರದ್ದು ಎಕ್ಸಾಕ್ಟು ಹಾಸನದ ಸುತ್ತಳತೆ ಬಂದು ನಲವತ್ನಾಲ್ಕು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹನ್ನೊಂದು ಆಗುತ್ತೆ. ಸೊ ಟೋಟಲ್ ಇಲ್ಲಿ ಇರೋದು ಇಪ್ಪತ್ತೊಂದು ಇಂಚು ಬಟ್ಟೆ, ನಾಲ್ಕು ಫೋಲ್ಡಲ್ಲಿ ಹಾಕೊಂಡಾಗ ಇಪ್ಪತ್ತೊಂದು ಇಂಚ್ ಇದೆ. ಸೊ ಹತ್ತು ಇಂಚ್ ಎಕ್ಸ್ಟ್ರಾ ಇದೆ. ಮ್ಯಾಕ್ಸಿಮಮ್ ಮಿನಿಮಮ್ ಹತ್ತು ಇಂಚ್ ಎಕ್ಸ್ಟ್ರಾ ಇದ್ರೆ ನಾವು ಫ್ರಿಲ್ ಸ್ವಲ್ಪ ತುಂಬ ಚೆನ್ನಾಗೇನು ಬರಲ್ಲ, ಇರೋದ್ರಲ್ಲಿ ಮೀಡಿಯಮ್ ಆಗಿ ಫ್ರಿಲ್ ಬರುತ್ತೆ. ಫ್ರಿಲ್ ಎಷ್ಟು ಬರುತ್ತೋ ಸೊ ಅಷ್ಟು ಪಟಿಯಾಲ ಪ್ಯಾಂಟು ತುಂಬ ಲುಕ್ ಬರುತ್ತೆ. ಸೊ ಹಾಗಾಗಿ ಪೂರ್ತಿ ಬಟ್ಟೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಇದಕ್ಕಿಂತ ಬಟ್ಟೆ ಜಾಸ್ತಿ ಇತ್ತು ಅಂದರೆ, ನಿಮಗೆ ಫ್ರಿಲ್ ಇಷ್ಟ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಕೊಳ್ಳಿ. ಮಿನಿಮಮ್ ಮ್ಯಾಕ್ಸಿಮಮ್ ನೀವಿಷ್ಟು ಹತ್ತು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ. ಏನು ಹಿಪ್ ರೌಂಡ್ ಇದೆ ಸೊ ಅದಕ್ಕಿಂತ ಹತ್ತು ಇಂಚು ಎಕ್ಸ್ಟ್ರಾ ಬಟ್ಟೆ ತಗೊಳ್ಳಿ. ಸೊ ಅದಾದಮೇಲೆ ಇಲ್ಲಿಂದ ಆಸನದ ಉದ್ದ. ಸೊ ಆಸನದ ಉದ್ದ ಸೊ ಹನ್ನೊಂದು ಇಂಚು, ಇಲ್ಲಿಂದ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಕಾಲಿನ ಸುತ್ತಳತೆ ಕೆಳಗಡೆ ಏನು ಲೆಗ್ ರೌಂಡ್ ಬರುತ್ತೆ, ಸೊ ಅದು ಕೆಲವರು ಚಿಕ್ಕದಾಗಿ ಇಟ್ಕೊಳ್ತಾರೆ, ಕೆಲವರು ದೊಡ್ಡದಾಗಿ ಇಟ್ಕೊಳ್ತಾರೆ. ಸೊ ಇವ್ರದ್ದು ಬಂದು ಹದಿನಾಲ್ಕು ಇಂಚು, ಪೂರ್ಣ ಸುತ್ತಳತೆ ಬಂದು ಹದಿನಾಲ್ಕು ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ ನೋಡಿ ಏಳು ಇಂಚು. ಸೊ ಏಳು ಇಂಚಿಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ ಒಂದು ಇಂಚು ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ ಏನು ಆಸನದ ಉದ್ದ ಮಾರ್ಕ್ ಹಾಕಿದ್ದೀವಿ. ಸೊ ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಸೊ ಈ ರೀತಿ ಇಟ್ಕೊಂಡು ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ಪ್ಯಾಂಟ್ ಕಟಿಂಗ್ ಇಷ್ಟೇ, ಪಟಿಯಾಲ ಪ್ಯಾಂಟ್ ಕಟಿಂಗು ಸೊ ಇಷ್ಟೇ. ಸೊ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಇದಕ್ಕೆ ಇಲ್ಲಿ ನಾವು ಕ್ಯಾನ್ವಾಸ್ ಹಾಕ್ತೀವಿ. ಸೊ ಈ ರೀತಿ ಕ್ಯಾನ್ವಾಸು ನಾವು ಡ್ರೆಸ್ಸು ಬ್ಲೌಸಿಗೆಲ್ಲ ಏನು ಯೂಸ್ ಮಾಡ್ತೀವಿ ಕ್ಯಾನ್ವಾಸು. ಸೊ ಒನ್ ಇಂಚ್ ಅಗಲಕ್ಕೆ ಎರಡು ಪೀಸ್ನ. ಸೊ ಇದೆಷ್ಟು ರೌಂಡ್ ಇದೆ ಪೂರ್ತಿ ಅಂದರೆ ಇವ್ರದ್ದು ರೌಂಡ್ ಇರೋದು ಹದಿನಾಲ್ಕು ಇಂಚು. ಸೊ ಹದಿನಾಲ್ಕು ಇಂಚಿಗೆ ಎರಡು ಪೀಸ್ನ ಈ ರೀತಿ ಒನ್ ಇಂಚಲ್ಲಿ ನೀವು ಇದನ್ನು ಈ ರೀತಿ ಕಟ್ ಮಾಡ್ಕೊಬೇಕು, ಉದ್ದ ಕಟ್ ಮಾಡಿ ಇಟ್ಕೊಳ್ಳಿ.
ಸೊ ಇದಾಯಿತು. ಸೊ ಈ ಪೀಸ್ ಏನು ಮಿಕ್ಕಿದೆ ಮೇಲ್ಗಡೆ ಪಟ್ಟಿ ಬರುತ್ತೆ. ಸೊ ಎಂಟು ಇಂಚು ಮೈನಸ್ ಮಾಡಿದ್ನಲ್ಲ, ಸೊ ಆ ಪೀಸ್ನ ಇದರಲ್ಲಿ ರೆಡಿ ಮಾಡ್ಕೊಳ್ಬೇಕು. ಸೊ ಇವಾಗ ಏನು ಮಾಡಬೇಕು, ಇದು ನಾಲ್ಕು ಪೀಸ್ ಇದೆ. ಈ ನಾಲ್ಕು ಪೀಸ್ ಇರೋದನ್ನ ಏನು ಮಾಡಬೇಕು, ಎರಡು ಪೀಸ್ನ ತೆಗೆದು ಈ ರೀತಿ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಸ್ಟಿಚ್ ಮಾಡೋವಾಗ ನೋಡಿ, ನಾವು ಕಟಿಂಗ್ ಮಾಡಿದಾಗ ಈ ರೀತಿ ಸಿಕ್ತು ನನಗೆ. ನಾಲ್ಕು ಪೀಸು ಒಂದೇ ಸೈಡ್ ಸಿಕ್ತು. ನಾನು ಇವಾಗ ಏನು ಮಾಡಬೇಕು, ಇದನ್ನು ತೆಗೆದು ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಬಟ್ಟೆ ಜಾಸ್ತಿ ಇದೆ ಅಂದರೆ ಆ ಬಟ್ಟೆನಲ್ಲಿ ಈ ಥರ ಬಾಕ್ಸ್ನ ರೆಡಿ ಮಾಡ್ಕೊಳ್ಬೋದು. ಸೊ ಇಲ್ಲಿಲ್ಲ, ಸಾಮಾನ್ಯ ಯಾವ ಪೀಸಲ್ಲೂ ಮಿಗಲ್ಲ. ಮಿಕ್ಕಿ ಒಂದೊಂದು ಕೆಲವು ಪೀಸು ಹೈಟ್ ಕಡಿಮೆ ಇದ್ದಾಗ ಸೊ ಅಂಥದ್ದು ಪೀಸ್ ಮಿಗತ್ತೆ. ಸೊ ಆ ಟೈಮ್ ಆ ಇದರಲ್ಲಿ ನೀವು ಡೈರೆಕ್ಟ್ ಮಾಡ್ಬೋದು. ಸೊ ಇದರಲ್ಲಿ ನೋಡಿ ಇವಾಗ ಪೀಸ್ ಮಿಕ್ಕಿಲ್ವಲ್ಲ, ಇವೆರಡನ್ನೂ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಜಾಯಿಂಟ್ ಮಾಡಿಕೊಂಡು ಸೊ ಆಮೇಲೆ ಇದ್ರದ್ದು ಮೆಷರ್ ಹಾಕೊಳ್ಳೋಣ. ಸೊ ಫಸ್ಟಿಗೆ ಇದನ್ನು ಜಾಯಿಂಟ್ ಮಾಡ್ಕೊಳ್ತೀನಿ. ಸೊ ನೋಡಿ ಒಂದು ನೋಡಿ ಇದು ಈ ಪೀಸ್ ಒಂದು, ಸೊ ಈ ಪೀಸ್ ಒಂದು ತಗೊಂಡು ಈ ರೀತಿ ಇದ್ರ ಮೇಲೆ ಈ ರೀತಿ ಇಡಬೇಕು. ಸೊ ಈ ರೀತಿ ಇಟ್ಟು ಅರ್ಧ ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಎರಡು ಪೀಸ್ ಅಷ್ಟೇ ಸೇಮ್ ನೋಡಿ ಈ ಥರ. ಸೊ ಇದು ಒಂದು ಪೀಸು. ಸೊ ಅದಾದಮೇಲೆ ಈ ಪೀಸ್ ತೆಗೆದು ಇಲ್ಲಿಟ್ಟು ನೋಡಿ ಈ ರೀತಿ ಅರ್ಧ ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕಿದಾಗ ಇದನ್ನ ಈ ರೀತಿ ತೆಗೆದಾಗ ನಮಗೆ ಪೀಸ್ ಆಗ್ಲಿಕ್ಕೆ ಸಿಗುತ್ತೆ. ನೋಡಿ ಇದನ್ನ ಸ್ಟಿಚ್ ಹಾಕೊಂಡು ಬರ್ತೀನಿ. ಸೊ ನೋಡಿ ಸ್ಟಿಚ್ ಹಾಕ್ಕೊಂಡು ನೋಡಿ ಇದು ಸ್ಟಿಚ್ ಹಾಕಿದ್ದೀನಿ ನಾನಿಲ್ಲಿ. ಸ್ಟಿಚ್ ಈ ಟಾಪ್ ಸೈಡ್ ಈ ಥರ ಬಂದಿದೆ. ಕಚ್ಚೆನ ತಳ್ಬಿಟ್ಟು ನೋಡಿ ಇಲ್ಲಿ ಪಾಯಿಂಟೆಡ್ ಸ್ಟಿಚ್ ಕೂಡ ಹಾಕೊಂಡಿದ್ದೀನಿ. ಸೊ ಹಾಕೊಂಡಾಗ ನೋಡಿ ಈ ಬಟ್ಟೆ ಈ ರೀತಿ ಅಗಲ ಆಗುತ್ತೆ. ಸೊ ಇವಾಗ ಏನು ಮಾಡಬೇಕು ನೋಡಿ, ಒಂದ್ರ ಮೇಲೆ ಒಂದು ಇಡಬೇಕು ಈ ರೀತಿ. ಸೊ ಒಂದ್ರ ಮೇಲೆ ಒಂದಿಟ್ಟು ಸೊ ಇವಾಗ ನಾವು ಎಷ್ಟು ಮೈನಸ್ ಮಾಡಿದೆ, ನಲ್ವತ್ತು ಇಂಚಲ್ಲಿ ಎಂಟು ಇಂಚು ಮೈನಸ್ ಮಾಡಿದೆ ಈ ಪಟ್ಟಿ ನಾವು ಅಟ್ಯಾಚ್ ಮಾಡ್ಕೊಳ್ಳಿಕ್ಕೆ. ಸೊ ಎಂಟು ಇಂಚಿಗೆ ಮೈನಸ್ ಮಾಡಿರೋದು ಪಟ್ಟಿನ ನಾವು ಎಂಟು ಇಂಚಿಗೆ ರೆಡಿ ಮಾಡ್ಕೊಳ್ಬೇಕು. ರೆಡಿ ಎಂಟು ಇಂಚಿಗೆ ರೆಡಿ ಮಾಡ್ಕೊಳ್ಬೇಕು. ಸೊ ಎಂಟು ಇಂಚಿಗೆ ಎರಡು ಇಂಚು ಸೇರಿಸ್ಕೊಳ್ಳಿ. ಏನಕ್ಕಂದರೆ ಕೆಳಗಡೆ ನಾವು ಪ್ಯಾಂಟ್ ಪೀಸಿಗೆ ಹಾಫ್ ಇಂಚು ಹೊಲಿಲಿ ಇವಾಗ ಎಕ್ಸ್ಟ್ರಾ ಸೇರಿಸ್ಕೊಳ್ಳೋಕೆ ಅರ್ಧ ಇಂಚು, ಮೇಲ್ಗಡೆ ಲಾಡಿ ದಾರ ಏನು ಹಾಕ್ತೀವಿ ಸೊ ಅದಕ್ಕೆ ಒಂದೂವರೆ ಇಂಚು. ಸೊ ಟೋಟಲ್ ಎರಡು ಇಂಚು. ಸೊ ಎಂಟು ಪ್ಲಸ್ ಎರಡು ಹತ್ತು ಇಂಚು. ಸೊ ಹತ್ತು ಇಂಚಿಗೆ ನೋಡಿ ಉದ್ದನ ಮಾರ್ಕ್ ಹಾಕೊಳ್ಳಿ. ಸೊ ಲೈನ್ ಹಾಕ್ಕೊಂಡು ಏನು ಎಕ್ಸ್ಟ್ರಾ ಇದೆ ಅದನ್ನು ಕಟ್ ಮಾಡಿಬಿಡೋಣ ಈ ರೀತಿ. ಸೊ ಉದ್ದ ಆಯಿತು. ಸೊ ಅಗಲ ಏನು ಹಿಪ್ ರೌಂಡ್ ಇದೆ ಅಂದರೆ ಇವ್ರದ್ದು ಹಿಪ್ ರೌಂಡ್ ಬಂದು ನಲ್ವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಸೊ ಹನ್ನೊಂದಾಗುತ್ತೆ. ಸೊ ಇಲ್ಲಿ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡೋದಲ್ಲ, ಲಾಡಿ ದಾರ ಹಾಕೊಳ್ಳೋಕೆ ಎರಡು ಪಾರ್ಟ್ ಬರುತ್ತೆ. ಸೊ ಫ್ರಂಟ್ ಒಂದು ಪಾರ್ಟು, ಬ್ಯಾಕ್ ಒಂದು ಪಾರ್ಟು. ಸೊ ನಲ್ವತ್ನಾಲ್ಕು ಇಂಚಲ್ಲಿ ಅರ್ಧ ಅಂದರೆ ಇಪ್ಪತ್ತೆರಡು ಇಂಚು. ಸೊ ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೆರಡು ಇಂಚು ಎಕ್ಸಾಕ್ಟ್ ಇದೆ, ಬಟ್ ನಮಗೆ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು ಇನ್ನೂ ಎಕ್ಸ್ಟ್ರಾ ಬೇಕು. ಸೊ ಬಟ್ಟೆ ಇರೋದು ಇಪ್ಪತ್ತೆರಡು ಇಂಚು ಅಷ್ಟೇ. ಸೊ ಇವಾಗ ಏನು ಮಾಡಬೇಕು, ಸೊ ಇಲ್ಲಿ ನಮ್ಗೆ ಕಟ್ ಮಾಡಿದ್ದು ಮಿಕ್ತಲ್ಲ, ಸೊ ಈ ಪೀಸ್ನ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಬೇಕು ಈ ಜಾಗದಲ್ಲಿ. ಸೊ ಆವಾಗ ನಮಗೆ ಎಕ್ಸ್ಟೆಂಡ್ ಆಗುತ್ತೆ. ರೆಡಿ ಇಪ್ಪತ್ತೆರಡು ಇಂಚ್ ಬೇಕು. ಸೊ ಎರಡು ಇಂಚು ಸೀಮಿಂಗ್ ಅಲೈನ್ಸ್ಗೆ ಸ್ಟಿಚಿಂಗಿಗೋಸ್ಕರ ಬೇಕು. ಸೊ ಟೋಟಲ್ಲು ಇಪ್ಪತ್ತ ನಾಲ್ಕು ಇಂಚು, ಒನ್ ಇಂಚು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀವಿ. ಸೊ ಈ ಪೀಸ್ನ ನಾನಿವಾಗ ಏನು ಮಾಡ್ತೀನಿ, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ತೀನಿ ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಈ ಕಡೆ ಒಂದು ಪೀಸು, ಈ ಕಡೆ ಒಂದು ಪೀಸು. ಸೊ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಿಮಗೆ. ಎರಡು ಪೀಸ್ಗೆ ಈ ಪೋರ್ಷನಲ್ಲಿ ನಾನು ಅಟ್ಯಾಚ್ ಮಾಡಿಕೊಂಡು ಬಟ್ಟೆನ ಉದ್ದ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದ್ರ ಮೇಲೆ ಒಂದ್ರ ಮೇಲೆ ಒಂದಿಟ್ಟು ಈಕ್ವಲಾಗಿ ಕಟ್ ಮಾಡ್ಕೊಳ್ಳಿ, ಎಲ್ಲಾದರೂ ಎಕ್ಸ್ಟ್ರಾ ಇದ್ದರೆ. ಸೊ ನೋಡಿ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ನಮಗೆ ಇಪ್ಪತ್ತೆರಡು ಪ್ಲಸ್ ಎರಡು ಇಂಚು ಇಪ್ಪತ್ನಾಲ್ಕು ಇಂಚು, ಎರಡು ಲೇಯರಲ್ಲಿ ಬಟ್ಟೆ ಇದ್ದಾಗ ಸೊ ನೋಡಿ ಇಷ್ಟು ಕರೆಕ್ಟ್ ಸಿಗ್ತಾ ಇದೆ. ಸೊ ಉದ್ದ ಎಂಟು ಪ್ಲಸ್ ಎರಡು ಇಂಚು ಹತ್ತು ಇಂಚು. ಸೊ ಸರಿ ಆಯಿತು. ಸೊ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಬನ್ನಿ ಇವಾಗ ಡೀಟೇಲ್ ಆಗಿ ಪ್ಯಾಂಟ್ನ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು, ಇದು ಬಟ್ಟೆ ಕಡಿಮೆ ಇದ್ದಾಗ ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸಿದ್ದು. ಈಗ ಪ್ಯಾಂಟ್ನ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಮಿಷಿನ್ ಮೇಲೆ ತೋರಿಸ್ತೀನಿ. ಸೊ ಫಸ್ಟಿಗೆ ಇದನ್ನು ಸೈಡಲ್ಲಿ ಇಡೋಣ. ಫಸ್ಟು ನಾವು ಇದನ್ನು ಸೊ ಫಸ್ಟಿಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ನೋಡಿ, ಒಂದು ಸೈಡು ನೋಡಿ, ಈ ಸೈಡು ಈ ಕಡೆ ಪ್ಯಾಚ್ ಬಂದಿದೆ. ಸೊ ಈ ಸೈಡು ಅಟ್ಯಾಚ್ ಮಾಡ್ಕೊಳ್ಳೋಣ, ಫಿನಿಶಿಂಗ್ ಚೆನ್ನಾಗಿರುತ್ತೆ ಅವಾಗ. ಸೊ ನೋಡಿ, ಇದು ಬಂದು ಉಲ್ಟಾ ಪೀಸು, ಇದೆರಡು ಸೀದಾ ಸೀದಾ. ಸೊ ಒಳಗಡೆ inside piece, top side piece ಒಳಗಡೆ ಇದೆ. ಸೊ ಇಲ್ಲಿ ಮಾತ್ರ ನಾವು ಉಲ್ಟಾ ಹಾಕೊಂಡು ಸ್ಟಿಚ್ ಹಾಕ್ತಾ ಇದ್ದೀವಿ. ಸೊ ಈ ಡಬಲ್ ಸ್ಟಿಚ್ ಹಾಕೊಳ್ಳಿ ಇಲ್ಲಿ ಈ ರೀತಿ, ಒಂದ್ ಸೈಡು ಈ ರೀತಿ, ಒಂದ್ ಸೈಡ್ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು. ಸೊ ಈ ಸೈಡ್ ಇವಾಗ ನಾವೇನ್ ಮಾಡಬೇಕು, ಮೇಲ್ಗಡೆಯಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ, ಎರಡೂವರೆ ಇಂಚಿಗೆ. ಸೊ ಈ ಕಡೆಯಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಸೊ ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿಂದ ಸ್ಟಿಚ್ ಸ್ಟಾರ್ಟ್ ಮಾಡಿ ರಫ್ ಹೊಡ್ಕೊಳ್ಳಿ. ಸೊ ನೇರ ಸ್ಟಿಚ್ ಹಾಕೊಳ್ಳಿ ಈ ರೀತಿ. ಸೊ ಡಬಲ್ ಸ್ಟಿಚ್ಚು ಇಲ್ಲಿ ಹಾಕ್ಲೇಬೇಕು.
ಸೊ ನೋಡಿ, ಇವಾಗ ಓಪನ್ ಮಾಡಿದಾಗ ಈ ರೀತಿ ಬಂದಿರುತ್ತೆ ಪೀಸು, ಎರಡು ಸೈಡ್ ಅಟ್ಯಾಚ್ ಆಗಿರುತ್ತೆ. ಸೊ ಇವಾಗ ಏನು ಮಾಡ್ಕೊಳ್ಬೇಕು ನೋಡಿ, ಜಸ್ಟ್ ಹಿಂಗೆ ಹಾಕೊಳ್ಬೇಕು, ಕೆಳಗಡೆ ಇರುತ್ತೆ ತೆಗೀರಿ. ಸೊ ಇದನ್ನ ಮಾತ್ರ ಹಿಂಗೆ ಹಾಕೊಳ್ಬೇಕು. ಸೊ ಹಿಂಗೆ ಹಾಕೊಂಡು ನೋಡಿ, ಇದನ್ನ ಗೀರ್ಕೊಳ್ಳಿ. ಸೊ ಇದನ್ನ ಗೀರ್ಕೊಂಡು ನೋಡಿ, ಇದನ್ನ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡಿ ಈ ರೀತಿ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಬೇಕು. ಸೊ ಇಲ್ಲಿ ಕೆಳಗೆ ಬಂದಾಗ ಇಲ್ಲೂ ಅಷ್ಟೇ ಇದನ್ನ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಸೊ ಬಂದು ಸೊ ಇಲ್ಲಿ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಏನು ಫೋಲ್ಡ್ ಮಾಡಿರ್ತೀವಿ ಅದು ಕರೆಕ್ಟಾಗಿ ಎಡ್ಜ್ ಸ್ಟಿಚ್. ನೋಡಿ, ಈ ರೀತಿ ಫಿನಿಶಿಂಗ್ ಬರಬೇಕು. ಸೊ ಇಲ್ಲಿ ಎರಡೂವರೆ ಇಂಚಷ್ಟು ಓಪನ್ ಇಟ್ಟಿದ್ದೀನಿ. ಸೊ ಟಾಪ್ ಸೈಡಲ್ಲಿ ನೋಡಿ ಈ ರೀತಿ ಕಾಣುತ್ತೆ. ಸೊ ಇದು ಬಂದು ಇನ್ಸೈಡು. ಸೊ ಈ ರೀತಿ ಮಾಡ್ಕೊಂಡ್ಮೇಲೆ ಸೊ ಫಸ್ಟು ನಾವಿಲ್ಲಿ ಕಾಲು ಇಂಚಿಗೆ ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಸೊ ಇವಾಗ ಏನು ಮಾಡಬೇಕು, ಇಲ್ಲಿ ಏನು ಎಂಡಿರುತ್ತಲ್ಲ, ಸೊ ಇಲ್ಲಿಗೆ ಎಂಡಿರುತ್ತಲ್ಲ, ಸೊ ಈ ಎಂಡಿಗೆ ನೋಡಿ ಈ ರೀತಿ ಕರೆಕ್ಟ್ ಫೋಲ್ಡ್ ಮಾಡ್ಕೊಳ್ಳಿ. ಲಾಡಿ ದಾರ ಒಳಗಡೆ ಹೋಗ್ಬೇಕು. ಇಲ್ಲಿಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಸ್ಟಾರ್ಟ್ ಮಾಡಿ. ಲಾಡಿ ದಾರ ಹಾಕ್ಲಿಕ್ಕೆ ಮಾಡುವಂಥ ಪಟ್ಟಿ ಇದು. ಸೊ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ರೆಡಿ ಆಯಿತು. ಸೊ ಇವಾಗ ಉದ್ದ ನೋಡ್ಕೊಳ್ಳಿ ಎಷ್ಟು ಬಂದಿದೆ ಅಂತ. ನೋಡಿ, ಕರೆಕ್ಟು ಎಂಟು ಇಂಚಿಗೆ ಬಂದಿದೆ. ಸೊ ಅಗಲ ನೋಡಿ ಇಪ್ಪತ್ತೆರಡು ಇಂಚಿಗೆ ಕರೆಕ್ಟಾಗಿ ಬಂದಿದೆ. ಸೊ ಈ ರೀತಿ ಇದನ್ನ ರೆಡಿ ಮಾಡ್ಕೊಳ್ಬೇಕು. ಈಗ ಇದನ್ನ ಸೈಡಲ್ಲಿ ಇಟ್ಕೊಳ್ಳೋಣ.
ಸೊ ನಾವು ಈ ಪಾರ್ಟ್ನ ತಗೊಂಡು ನಾವು ಫಸ್ಟ್ ಏನು ಮಾಡ್ಕೊಳ್ಬೇಕು ಅಂದರೆ, ಇವ್ರದ್ದು ಆಸನದ ಸುತ್ತಳತೆ ಏನಿದೆ ನಲ್ವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹನ್ನೊಂದು ಇಂಚು ಬರುತ್ತೆ. ಸೊ ಹನ್ನೊಂದು ಇಂಚಲ್ಲಿ ಎರಡು ಇಂಚು ಮೈನಸ್ ಮಾಡ್ಕೊಳ್ಳಿ. ಸೊ ಒಂಬತ್ತು ಇಂಚು, ಒಂಬತ್ತು ಇಂಚಿಗೆ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಪೀಸ್ ಸೇರಿಸಿ ನಾಚ್ ಹಾಕೊಳ್ಳಿ ಈ ರೀತಿ. ನೋಡಿ, ಈ ಫೋಲ್ಡೆಡ್ ಸೈಡಿಂದ ನಾನು ಈ ಥರ ಟೇಪಲ್ಲಿ ಮಾರ್ಕ್ ಮಾಡಿಕೊಂಡೆ. ಹನ್ನೊಂದು ಇಂಚು ಇರೋದು ಸುತ್ತಳತೆ, ಆಸನ ಸುತ್ತಳತೆ. ಅದರಲ್ಲಿ ಎರಡು ಇಂಚು ಮೈನಸ್ ಮಾಡಿ ಒಂಬತ್ತು ಇಂಚಿಗೆ ನಾಚ್ ಹಾಕ್ಕೊಂಡಿದ್ದೀನಿ. ಸೊ ಇದು ಬಂದು ಸೈಡ್ ಫ್ರಿಲ್ಲು, ಸೈಡಲ್ಲಿ ಬರುತ್ತೆ. ಹೊಟ್ಟೆ ದಪ್ಪ ಇರೋರಿಗೆ ಫ್ರಂಟಲ್ಲಿ ಫ್ರಿಲ್ ಹಿಡಿಬೇಕು. ಸೊ ಹೆವಿ ಸೈಜ್ ಕುರ್ತಿ ಬಂದಾಗ ಖಂಡಿತ ನಾನು ಆ ಪ್ಯಾಂಟ್ನ ಸ್ಟಿಚ್ ಮಾಡಿ ತೋರಿಸ್ತೀನಿ. ಇದು ಏನು ಹೊಟ್ಟೆ ದಪ್ಪ ಇರೋರಲ್ಲ, ಫ್ಲಾಟ್ ಇದ್ದಾರೆ, medium size, large size, so ಆರಾಮ್ಸಿ ಬರುತ್ತೆ. ಸೊ ಸೈಡಲ್ಲಿ ಫ್ರಿಲ್ ಹಿಡಿತಾ ಇದ್ದೀನಿ. ಸೈಡ್ ಫ್ರಿಲ್ಲು ಪಟಿಯಾಲ ಪ್ಯಾಂಟ್ಗೆ ತುಂಬ ಲುಕ್ಕಾಗಿ ಕಾಣುತ್ತೆ. ಸೊ ಆ ಸೈಡ್ ಫ್ರಿಲ್ ಪ್ಯಾಂಟ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇರೋದು. ಸೊ ಈ ರೀತಿ ನಾಚ್ ಹಾಕೊಂಡ್ಮೇಲೆ ಸೊ ಓಪನ್ ಮಾಡ್ಕೊಳ್ಳಿ. ಸೊ ನಾಲ್ಕು ಪೀಸ್ ಇರುತ್ತೆ ನೋಡಿ, ನಾಲ್ಕು ಪೀಸ್ ಇರುತ್ತೆ. ಸೊ ಎರಡು ಪೀಸು ಒಂದು ಸೈಡು ಹಿಡ್ಕೊಂಡು ಸ್ಟಿಚ್ ಹಾಕಬೇಕು. ಈ ಆಸನದ ಉದ್ದ ಕಟಿಂಗ್ ಮಾಡಿರ್ತೀವಲ್ಲ, ಸೊ ಅಲ್ಲಿ ಡಬಲ್ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಈ ರೀತಿ ಎರಡು ಸೈಡು ಸ್ಟಿಚ್ ಹಾಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕು, ಸೊ ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ್ರಿ ನೋಡಿ, ಈ ರೀತಿ ಓಪನ್ ಆಗಿ ಎರಡು ಏನು ಜಾಯಿನ್ ಮಾಡಿದೀವಿ ಇದು ಸೆಂಟರ್ಗೆ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಸೊ ನಾನು ನಾಚ್ ಹಾಕೊಂಡಿದ್ದಲ್ಲ ಫ್ರಿಲ್ ಇಡ್ಲಿಕ್ಕೆ ಅಂತ, ಸೊ ಅದೆರಡು ಒಂದು ಸೈಡ್ಗೆ ಬರುತ್ತೆ. ಸೊ ಅವಾಗ ಏನು ಮಾಡಬೇಕು, ನಾವು ಒಂದು ನಾಚಿಂದ ಫ್ರಿಲ್ ಹಿಡಿದು ಇನ್ನೊಂದು ನಾಚ್ವರೆಗೂ ಫ್ರಿಲ್ ಹಿಡ್ಕೊಳ್ಬೇಕು. ಸೊ ಹೇಗೆ ಫ್ರಿಲ್ ಹಿಡಿಯೋದು ತೋರಿಸ್ತೀನಿ ಬನ್ನಿ. ಸೊ ಟಾಪ್ ಸೈಡಿಂದ ಹಾಕೊಳ್ಳಿ ಪೀಸ್ನ, ಏನು ಮೇನ್ ಟಾಪ್ ಇರುತ್ತೆ ಸೊ ಆ ಕಡೆಯಿಂದ. ಸೊ ನೋಡಿ, ಕಚ್ಚೆ ಈ ಕಡೆ ಕಾಣ್ತಾ ಇದೆ, ಇದು ಬಂದು ಟಾಪು. ಟಾಪಿಂದ ನಾನು ಫ್ರಿಲ್ ಹಿಡಿತಾ ಇದ್ದೀನಿ. ಸೊ ಈ ನಾಚಿಂದ ಫ್ರಿಲ್ನ ಸ್ಟಾರ್ಟ್ ಮಾಡಿ, ದೊಡ್ಡ ದೊಡ್ಡದಾಗಿರ್ಲಿ ಫ್ರಿಲ್ಲು ನೋಡಿ ಈ ರೀತಿ. ಸೊ ನೋಡಿ, ನಾಚ್ ಇಲ್ಲಿದೆ. ಸೊ ಈ ನಾಚ್ಗೆ ನೋಡಿ ಕರೆಕ್ಟಾಗಿ ಈ ಫ್ರಿಲ್ನ ಕೂರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಇನ್ನೊಂದು ಸೈಡು ಅಷ್ಟೇ, ಅದ್ರ ಆಪೋಸಿಟ್ ಸೈಡು ಸೇಮ್ ಅದೇ ಥರ ಫ್ರಿಲ್ ಇಟ್ಕೊಳ್ಳಿ.
ಸೊ ನೋಡಿ ಫ್ರಿಲ್ ಹಿಡಿದ್ಬಿಟ್ಟು ನೋಡಿ ಈ ರೀತಿ ರೆಡಿ ಮಾಡ್ಕೊಳ್ಳಿ, ಕಾಣಿಸ್ತಾ ಇದೆಯಾ? ಸೊ ಈ ರೀತಿ. ಸೊ ಇವಾಗ ನಾವೇನು ಟಾಪ್ ಪಾರ್ಟು ರೆಡಿ ಮಾಡ್ಕೊಂಡಿದೀವಿ, ಇದನ್ನು ಹಿಡಿದು ನೋಡಬೇಕು, ಕಡಿಮೆ ಬರ್ತಾ ಇದೆಯಾ ಜಾಸ್ತಿ ಬರ್ತಿದ್ಯಾ ಅಂತ. ನೋಡಿ ಜಾಸ್ತಿ ಬರ್ತಾ ಇದೆ. ಸೆಂಟರಲ್ಲಿ ಇಟ್ಕೊಳ್ಳಿ, ಏನಿದು ಜಾಯಿನ್ ಆಗಿದೆ, ಈ ಏನು ಇಲ್ಲಿ ಜಾಯಿನ್ ಮಾಡಿರ್ತೀವಿ ಇಲ್ಲಿ ಇಟ್ಕೊಳ್ಳಿ. ಸೊ ಎಷ್ಟು ಜಾಸ್ತಿ ಇದೆ ನೋಡಿ, ಇನ್ನೂ ಒಂದು ಎರಡು ಫ್ರಿಲ್ಲು ಜಾಸ್ತಿ ಹಿಡಿಬೋದು. ಸೊ ಇವಾಗ ಏನು ಮಾಡ್ಕೊಳ್ಬೇಕು, ಸೊ ಈ ರೀತಿ ಫ್ರಿಲ್ ಇಟ್ಕೊಳ್ಳಿ. ಫ್ರಿಲ್ ಇಟ್ಕೊಂಡಿದ್ದು ಆದಮೇಲೆ ನಾವು ಶುರು ಮಾಡೋಣ, ಜಾಯಿಂಟ್ ಸ್ಟಾರ್ಟ್ ಮಾಡೋಣ. ಅಂದರೆ ಸೊ ಈ ಏನು ಜಾಯಿನ್ ಮಾಡ್ಕೊಂಡಿದ್ದೀವಿ ಬಾಟಮ್ ಪಾರ್ಟಲ್ಲಿ, ಸೊ ಇದನ್ನು ಇದನ್ನು ಹಿಂಗೆ ಮ್ಯಾಚ್ ಮಾಡಿ ಅರ್ಧ ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕೊಳ್ತಾ ಹೋಗಿ. ನೋಡಿ ಒಂದು ಸ್ವಲ್ಪ ದೂರ ಸ್ಟಿಚ್ ಹಾಕೊಳ್ಳಿ ಈ ಥರ ಸ್ಟಿಚ್ ಹಾಕೊಂಡು ಇವಾಗ ಏನು ಮಾಡಬೇಕು, ಸೊ ಇನ್ನೊಂದು ಜಾಯಿಂಟ್ ಇರುತ್ತಲ್ಲ, ನಾವು ಟಾಪ್ ಪೀಸು ಇದು ಮಾಡ್ಕೊಂಡಿರ್ತೀವಲ್ಲ, ಇದು ಕರೆಕ್ಟಾಗಿ ಈ ಜಾಯಿನ್ ಹತ್ರ ಕುತ್ಕೊಳ್ಬೇಕು, ಈ ಜಾಯಿನ್ ಹತ್ರ ಕುತ್ಕೊಳ್ಬೇಕು. ಸೊ ಇಲ್ಲಿ ನೋಡಿ ಇಷ್ಟು ಲೂಸ್ ಬರ್ತಾ ಇದೆ. ಸೊ ಇವಾಗ ಏನು ಮಾಡಬೇಕು, ನಾವು ಈ ಫ್ರಿಲ್ ಹಿಡ್ದಿರ್ತೀವಲ್ಲ, ಈ ಫ್ರಿಲ್ ಹಿಡ್ದಿರ್ತೀವಲ್ಲ, ಈ ಸೈಡ್ ಒಂದು ಎಕ್ಸ್ಟ್ರಾ ಫ್ರಿಲ್ಲು, ಈ ಸೈಡ್ ಒಂದು ಎಕ್ಸ್ಟ್ರಾ ಫ್ರಿಲ್ಲು. ಸೊ ಅವಾಗ ಸರಿಗೆ ಬರುತ್ತೆ. ನೋಡಿ ಒಂದು ಫ್ರಿಲ್ ಹಿಡ್ಕೊಳ್ತಾ ಇದ್ದೀನಿ, ಹಿಡ್ಕೊಂಡು ಒಂದು ಫ್ರಿಲ್ ಇಟ್ಕೊಂಡು ಡೈರೆಕ್ಟ್ ಜಾಯಿನ್ ಮಾಡ್ತಾ ಇದ್ದೀನಿ ಈ ಥರ. ಸೊ ಈಗೇನು ಬಾಕಿ ಫ್ರಿಲ್ ಇದೆ ಅದ್ರ ಮೇಲೆ ಹಿಡಿದು ಸ್ಟಿಚ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ ಇದೆರಡು ಮ್ಯಾಚ್ ಮಾಡ್ಕೊಳ್ಳಿ. ಸೊ ಎರಡು ಮ್ಯಾಚ್ ಮಾಡಿದಾಗ ನೋಡಿ ಮತ್ತು ಲೂಸ್ ಬರ್ತಾ ಇದೆ. ಸೊ ಇಲ್ಲಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡು ನೋಡಿ ಇಲ್ಲಿ ಇನ್ನೊಂದು ಫ್ರಿಲ್ ಇಟ್ಕೊಳ್ಳಿ ಈ ರೀತಿ. ಸೊ ಫ್ರಿಲ್ ಹಿಡಿದಾಗ ಇವೆರಡು ಏನಿದೆ ಇವೆರಡು ಕರೆಕ್ಟಾಗಿ ಜಾಯಿನ್ ಆಗಬೇಕು. ಸೊ ಏನಾದ್ರು ಹೆಚ್ಚು ಕಡಿಮೆ ಬಂದರೆ ಫ್ರಿಲ್ನ ಒಂಚೂರು ದೊಡ್ಡದಾಗಿ ಇಟ್ಕೊಳ್ಳಿ. ಸೊ ನೋಡಿ ಈ ಥರ ಇಟ್ಕೊಂಡಾಗ ಕರೆಕ್ಟ್ ಬರುತ್ತೆ. ಸೊ ಈಗ ಈ ಜಾಯಿನು ಈ ಜಾಯಿನು ನೋಡಿ ಎಕ್ಸಾಕ್ಟಾಗಿ ಕೂರ್ತಾ ಇದೆ. ನೋಡಿ ಇವಾಗ ಇದೆರಡು ಕರೆಕ್ಟ್ ಮ್ಯಾಚ್ ಆಗುತ್ತೆ. ಸೊ ಇಲ್ಲಿಂದ ಮತ್ತೆ ಸ್ಟಿಚ್ ಕಂಟಿನ್ಯೂ ಮಾಡಿ, ಇವೆರಡು ಮ್ಯಾಚ್ ಆಯಿತು. ಸೊ ಕಂಟಿನ್ಯೂ ಮಾಡಿ. ಸೊ ಗೊತ್ತಾಗುತ್ತಲ್ಲ ಈಗ ನಿಮಗೆ, ಆ ಸೈಡು ನಾವು ಎರಡೆರಡು ಎಕ್ಸ್ಟ್ರಾ ತಗೊಂಡ್ವಿ ಫ್ರಿಲ್ಲು. ಸೊ ಇಲ್ಲೂ ಅಷ್ಟೇ ನೋಡಿ, ಇಲ್ಲೂ ಇನ್ನಿಷ್ಟು ಗ್ಯಾಪ್ ಇದೆ. ಸೊ ಇಲ್ಲೂ ಅಷ್ಟೇ ನಾನು ಎರಡು ಫ್ರಿಲ್ಲು ಎಕ್ಸ್ಟ್ರಾ ತಗೊಳ್ತೀನಿ. ಸೊ ಇಲ್ಲೂ ಅಷ್ಟೇ ಎರಡು ಫ್ರಿಲ್ ಎಕ್ಸ್ಟ್ರಾ ತಗೊಳ್ತೀನಿ.
ಸೊ ನೋಡಿ, ಈ ಬಾಟಮ್ ಪಾರ್ಟ್ ಲೂಸ್ ಬರ್ತಾ ಇದೆ. ಸೊ ಇಲ್ಲಿವರೆಗೂ ಬಂದು, ಸೊ ಇಲ್ಲಿ ಇದು ಎಷ್ಟು ಲೂಸ್ ಬರ್ತಾ ಇದೆ, ಸೊ ಅಷ್ಟು ಫ್ರಿಲ್ಲನ್ನು ತಗೊಂಡ್ಬಿಡ್ತೀನಿ ಇಲ್ಲಿ. ಸೊ ನೋಡಿ, ಇವಾಗ ಯಾವುದು ಲೂಸ್ ಬರ್ತಾ ಇಲ್ಲ, ಕರೆಕ್ಟ್ ಬರ್ತಾ ಇದೆ. ನೋಡಿ, ಈ ರೀತಿ ಜಾಯಿನ್ ಮಾಡ್ಕೊಂಡೆ. ಸೊ ಇವಾಗ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ, ಫ್ರಿಲ್ಲು ಸೈಡ್ ಫ್ರಿಲ್ ಬಂದಿದೆ. ಸೊ ಈ ರೀತಿ ಬಂದಿದೆ, ಎಕ್ಸಾಕ್ಟಾಗಿ ಫ್ರಿಲ್ ಬಂದಿದೆ. ಸೊ ಇವಾಗ ಈ ಕಚ್ಚೆ ಇದೆಯಲ್ಲ, ಈ ಕಚ್ಚೆ ಸೊ ಟಾಪಿಂದ ಹಾಕೊಳ್ಳೋಣ. ಈ ರೀತಿ ಹಾಕೊಂಡು ಈ ಕಚ್ಚೆ ಇರುತ್ತಲ್ಲ, ಇದನ್ನ ಈ ರೀತಿ ಮೇಲಕ್ಕೆ ತಳ್ಕೊಂಡು ಇಲ್ಲಿ ಪಾಯಿಂಟೆಡ್ ಸ್ಟಿಚ್ ಹಾಕೊಳ್ಬೇಕು. ಸೊ ಈ ರೀತಿ ಸ್ಟಿಚ್ ಹಾಕೋದ್ರಿಂದ ನೋಡಿ ಇದೇನಿದೆ ಕಚ್ಚೆ ಮೇಲಕ್ಕೆ ಹೋಗಿ ನೀಟಾಗಿ ಕವರ್ ಅಪ್ ಆಗುತ್ತೆ. ಸೊ ಡಬಲ್ ಸ್ಟಿಚ್ ಹಾಕಿದಾಗೂ ಆಗುತ್ತೆ. ಸೊ ಫೈನಲಿ ಇವಾಗ ನಾವು ನಮ್ಮ ಲೆಗ್ ರೌಂಡ್ನ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ನೋಡಿ, ಸೊ ಇಲ್ಲಿ ಕ್ಯಾನ್ವಾಸ್ ಹಾಕೊಳ್ಬೇಕು. ಸೊ ಇದಕ್ಕೆ ಅಂತಾನೆ ಒಂದು ರೋಲ್ ಬರುತ್ತೆ, ಸೊ ಅದನ್ನು ಯೂಸ್ ಮಾಡ್ಬೋದು. ಅದಿಲ್ಲ ಅಂದರೆ ನಾವು ಏನು ನೆಕ್ಗೆಲ್ಲ ಅಟ್ಯಾಚ್ ಮಾಡ್ತೀವಲ್ಲ ಕ್ಯಾನ್ವಾಸು, ಸೊ ಅದನ್ನೇ ಒನ್ ಇಂಚು ಅಗಲ, ಸೊ ಇದು ಎಷ್ಟಿದೆ ಅಷ್ಟು. ಸೊ ಇದು ನೋಡಿ ಹದಿನಾರು ಇಂಚಿದೆ, ಒನ್ ಇಂಚು ಅಗಲಕ್ಕೆ ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಕ್ಯಾನ್ವಾಸ್ ತೊಗೊಂಡಿದ್ದೀನಿ, ಒನ್ ಇಂಚು ಅಗಲ, ಉದ್ದ ಇದೆಷ್ಟಿದೆ ಅಷ್ಟು. ಸೊ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ಇದು ಕಾಲು ಇಂಚು ಈ ರೀತಿ ಫಸ್ಟು ಮಡ್ಚ್ಕೊಂಡು ಸ್ಟಿಚ್ ಹಾಕಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ಈಗ ಇದನ್ನು ಟಾಪ್ ಸೈಡಿಂದ ಎಡ್ಜ್ ಸ್ಟಿಚ್ ಹಾಕೊಬೇಕು.
ಸೊ ಈ ರೀತಿ ಒಂದು ಸ್ಟಿಚ್ ಹಾಕಿದ್ಮೇಲೆ ಸೊ ಇಲ್ಲಿ ಈ ರೀತಿ ಜಿಗ್ಜಾಗ್ ಥರ ಡಿಸೈನು ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಸ್ಟ್ರೈಟ್ ಸ್ಟಿಚ್ ಹಾಕ್ತೀನಿ, ನಾನು ಯಾವುದೇ ಜಿಗ್ಜಾಗ್ ಮಾಡಲ್ಲ. ಸೊ ನಿಮಗೆ ಹೆಂಗೆ ಬೇಕೋ ನೀವು ಹಂಗೆ ಮಾಡ್ಕೊಳ್ಳಿ. ಸೊ ಅದು ಏನಕ್ಕೆ ಸ್ಟಿಚ್ ಹಾಕ್ತಾರೆ ಅಂದರೆ ಕಾರಣ ಇಷ್ಟೇ, ಈ ಪಟ್ಟಿ ಅಂತ ಮಾಡ್ತೀವಲ್ಲ, ಇದು ಸ್ವಲ್ಪ ದಪ್ಪ ಬರಲಿ, ಸ್ಟಿಫ್ ಗಟ್ಟಿ ಬರಲಿ, ವೇರ್ ಮಾಡಿದಾಗ ಅದು ಸ್ಟಿಫ್ ಆಗಿ ಕೂರುತ್ತೆ ಅಂತ. ಸೊ ಹಾಗಾಗಿ ಜಿಗ್ಜಾಗ್ ಥರನಾದರೂ ಮಾಡ್ಕೊಳ್ಬೋದು, ಸ್ಟ್ರೈಟ್ ಸ್ಟಿಚ್ ಬೇಕಾದ್ರೂ ಹಾಕ್ಕೊಳ್ಬೋದು. ಸೊ ಇದೇ ಥರ ಇನ್ನೊಂದ್ರದ್ದು ಸೇಮ್ ಟು ಸೇಮ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಎರಡು ಸೈಡು ಸೇಮ್ ಟು ಸೇಮ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಾಗ ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕು, ಸೊ ಇಲ್ಲಿ ಮ್ಯಾಚ್ ಆಗ್ತಿದ್ಯಾ ಅಂತ. ಅಂದರೆ ಇಲ್ಲಿ ಏನು ಆಸನದ ಇದೆ, ಸೊ ಇಲ್ಲಿ ಮ್ಯಾಚ್ ಆಗ್ಬೇಕು ನೀಟಾಗಿ. ಸೊ ನೋಡಿ, ಇಲ್ಲಿ ಲೆವೆಲಲ್ಲಿ ಇಟ್ಕೊಂಡ್ರೆ ಇಲ್ಲಿ ಕರೆಕ್ಟು ಮ್ಯಾಚ್ ಆಗಬೇಕು. ಕಟ್ಟಿಂಗ್ ಕರೆಕ್ಟ್ ಇದ್ದರೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಈ ರೀತಿ ಇಟ್ಕೊಂಡು ಸೊ ಇಲ್ಲಿ ಕಾಲಿನ ಸುತ್ತಳತೆ ಬಂದು ಏಳು ಇಂಚು. ನೋಡಿ, ಏಳು ಇಂಚಿಗೆ ಅಂದರೆ ಹದಿನಾಲ್ಕು, ಹದಿನಾಲ್ಕರಲ್ಲಿ ಅರ್ಧ ಅಂದರೆ ಏಳು ಇಂಚು. ಏಳು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಸ್ಟಿಚ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇಷ್ಟೇ. ಸೊ ಇದಾದಮೇಲೆ ಈ ಸ್ಟಿಚ್ಚಿಂದ ಒನ್ ಇಂಚಷ್ಟು ಬಟ್ಟೆ ಬಿಟ್ಟು, ಒನ್ ಇಂಚ್ ಇದ್ರೆ ಸಾಕು. ಸೊ ನೋಡಿ, ಮಿಕ್ಕಿದೇನಿದೆ ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ಇಲ್ಲಿಂದ ಆಟೋಮೆಟಿಕ್ಕಾಗಿ ಅದು ಕಡಿಮೆ ಇರುತ್ತೆ. ಸೊ ನೋಡಿ, ಇಲ್ಲಿಂದ ಮತ್ತೆ ಶುರು ಮಾಡಿ. ಸೊ ಈಗ ಇದನ್ನು ಟರ್ನ್ ಮಾಡಿ ಹೇಗೆ ಬಂದಿದೆ ನೋಡೋಣ ಬನ್ನಿ. ನೋಡಿ, ಪ್ಯಾಂಟ್ನ ಇನ್ಸೈಡ್ ಇದು. ಸೊ ಕಂಪ್ಲೀಟ್ ನೋಡಿ, ಫ್ರಿಲ್ ನೋಡಿ ಒಂದೇ ಸಮಕ್ಕೆ ಬಂದಿದೆ. ಸೊ ಅದಾದಮೇಲೆ ಬಾಟಮಲ್ಲಿ ಈ ರೀತಿ ಬಂದಿದೆ. ಸೊ ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ.
ಸೊ ನೋಡಿ, ಪ್ಯಾಂಟು ಟಾಪಿಂದ ಈ ರೀತಿ ಬಂದಿದೆ. ಸೊ ಇದು ಬಂದು ಲಾಡಿ ದಾರ ಹಾಕಲಿಕ್ಕೆ. ಸೊ ನೋಡಿ, ಫ್ರಿಲ್ ನೋಡಿ ಒಂದೇ ಸಮಕ್ಕೆ ಬಂದಿದೆ ಎರಡೂ ಸೈಡು. ಸೊ ಬಾಟಮ್ ಪಾರ್ಟಲ್ಲಿ ಸೊ ಈ ರೀತಿ ಬಂದಿದೆ. ಸೊ ಇದು ಐರನ್ ಮಾಡಿದ್ರೆ ಸೊ ಇದು ಇನ್ನೂ ಲುಕ್ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. So normal Patiala pant, heavy Patiala pant ಅಲ್ಲ, normal Patiala pant ready to wear. ಆರಾಮ್ಸೆ ಇದನ್ನು ಐರನ್ ಮಾಡಿ ಸೊ ಇದಕ್ಕೊಂದು ಲಾಡಿ ದಾರ ಹಾಕ್ಕೊಂಡ್ರೆ ಪ್ಯಾಂಟ್ ರೆಡಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು. ಸೊ ನನ್ನ ವಿಡಿಯೋನ ಶೇರ್ ಮಾಡಿ, ಆದಷ್ಟು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.